ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಶಿವರಾತ್ರಿಗೆ ಬೇಕಾಗಿದ್ದು ತಂಬಿಟ್ಟು ಮಾಡೋಣ. ತಂಬಿಟ್ಟು ಮಾಡಲಿಕ್ಕೆ ಏನೆಲ್ಲ ಬೇಕು ನೋಡುವ. ನಾನು ಒಂದು 1/4 ಕೆ ಜಿಯಷ್ಟು ನೆಲಗಡಲೆ, 1/4 ಕೆ ಜಿ ಪುಟಾಣಿ ಕಡಲೆ, ಒಂದು ಪಾವಿನಷ್ಟು ಅಕ್ಕಿ ತಗೊಂಡಿದ್ದೀನಿ. ಇದು ನೋಡಿ ಹೆಸರುಬೇಳೆ. ಹೆಸರುಬೇಳೆ ಈ ಬಿಸಿಲಿಗೆ ನಮಗೆ ಹೆಸರುಬೇಳೆ ತಿಂದರೆ ಭಾರಿ ತಂಪಾಗ್ತದೆ. ಇದು ನೋಡಿ, ಇದು ಕಪ್ಪು ಎಳ್ಳು ಬಿಳಿ ಎಳ್ಳು ಸೆಟ್ಸ್ ಮಿಕ್ಸ್ ಮಾಡಿಟ್ಟಿದ್ದೀನಿ. ಒಂದು 10 ಏಲಕ್ಕಿ ತಗೊಂಡಿದ್ದೀನಿ, ಸ್ವಲ್ಪ ಬಡೆ ಸೊಪ್ಪು ತಗೊಂಡಿದ್ದೀನಿ, ಮತ್ತು ಇಷ್ಟು ಬೆಲ್ಲ ತಗೊಂಡಿದ್ದೀನಿ. ಬೆಲ್ಲ ನಿಮಗೆ ರುಚಿಗೆ ತಕ್ಕಷ್ಟು ಸೇರಿಸಿ ನೋಡಿ, ಎಷ್ಟು ಸಿಹಿ ಬೇಕೋ ಅದನ್ನು ನೋಡಿ ತಗೊಳ್ಳಿ. ಇದನ್ನೆಲ್ಲ ತಗೊಂಡಿದ್ದೀನಲ್ಲ, ಇದೆಲ್ಲ ತಗೊಂಡು ನಾವೀಗ ಬಿಸಿ ಮಾಡುವ. ಆಯಿತು, ಅದಾದಲ್ಲಿ ಹುರಿಬೇಕು. ಸ್ಲೋ ಗ್ಯಾಸಲ್ಲಿ ಚೆಂದ ಮಾಡಿ ಹುರಿಯುವ. ಇದು ನೋಡಿ, ಕಪ್ಪು ಎಳ್ಳು ಸಹ ತಗೊಂಡಿದ್ದೀನಿ. ನೋಡಿ, ಕಪ್ಪು ಎಳ್ಳು ತಗೊಂಡಿದ್ದೀನಿ. ಈ ಕಪ್ಪೆಳ್ಳನ್ನು ಸಹ ಚೆಂದ ಮಾಡಿ ಬಿಸಿಲಲ್ಲಿ ಒಣಗಿಸಿ ತೊಳೆದು ತಗೊಳ್ಳಿ ಅದು. ಯಾಕೆಂದರೆ ಅದರಲ್ಲಿ ನಾವು ಇದು ಮಾಡುವಾಗ, ಅದು ಹುರಿಯುವಾಗ ಬಿಸಿ ಮಾಡುವಾಗ ಸರಿ ಆಗಬೇಕಂತ ತೊಳೆದು ತಗೊಳ್ಳಿ, ಧೂಳೆಲ್ಲ ಹೋಗ್ತದೆ ಅಂತ. ಪುಟಾಣಿ ಕಡಲೆ ಹದದಲ್ಲಿ ಹುರಿದು, ಪುಟಾಣಿ ಕಡಲೆ, ಕಪ್ಪು ಎಳ್ಳು, ಬಿಳಿ ಎಳ್ಳು ಎಲ್ಲ ಸಹ ಬಿಸಿ ಮಾಡ್ಬೇಕು ನಾವು. ನೋಡಿ, ಹೀಗೆ ಸ್ಲೋ ಗ್ಯಾಸಲ್ಲಿ ನಿಧಾನದಲ್ಲಿ ಹುರಿಬೇಕು. ಇಷ್ಟು ಇದು ಗೋಂಟು ತೆಂಗಿನಕಾಯಿ ಅಂತ ಹೇಳ್ತೀವಿ ನಾವು, ಅದನ್ನು ತಗೊಳ್ತೀನಿ. ಇದನ್ನು ನೋಡಿ, ಎಲ್ಲ ಬಿಸಿ ಮಾಡಿ ಇಟ್ಟಿದ್ದಾರೆ ಅಮ್ಮ. ಒಂದು ಲೋಟ ನೀರಿಟ್ಟು ನಾವು ಬೆಲ್ಲ ಹಾಕಿ ಅದು ಒಂದೆಳೆ ಪಾಕ ಅಂತ ಮಾಡುವ. ಇದು ಕಡಲೆ, ನೆಲಗಡಲೆ ಉಂಟಲ್ಲ, ಅದನ್ನು ಹುರಿದು ಪುಡಿ ಮಾಡಿ ನಾವು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ, ಅರ್ಧ ಅರ್ಧ ಭಾಗ ಮಾಡಿ ಇಟ್ಕೊಂಡಿದ್ದೀನಿ. ಅದು ಫುಲ್ ತಣ್ಣಗೆ ಮಾಡೋದು ಬೇಡ. ಈಗ ನಾವು ಎಲ್ಲ ಹುರಿದಿಟ್ಕೊಳ್ಳೋದೆಲ್ಲ ಒಂದೊಂದನ್ನೇ ಹಾಕಿ ಅದನ್ನೀಗ ಪುಡಿ ಮಾಡ್ಕೊಳ್ಳೋ ಮಿಕ್ಸಿ ಜಾರಲ್ಲಿ. ಯಾವುದೆಲ್ಲ ತಗೊಂಡಿದ್ದೀವಿ ಎಲ್ಲ ನೋಡಿ ಹೀಗೆ ಪುಡಿ ಪುಡಿ ಮಾಡುವ. ಹೆಸರುಬೇಳೆ, ಅಕ್ಕಿ, ನಾವು ಪುಟಾಣಿ ಕಡಲೆ ಸ್ವಲ್ಪ, ಮತ್ತು ಅಕ್ಕಿ ಒಳ್ಳೆ ಅಕ್ಕಿ ತಗೊಳ್ಳಿ, ಯಾಕೆಂದರೆ ಸೊಸೈಟಿ ಅಕ್ಕಿ ತೊಳೆದು ಒಣಗಿಸ್ಕೊಳ್ಳಿ, ಅದರಲ್ಲಿ ಧೂಳೆಲ್ಲ ಇರ್ತದೆ. ಹಾಗೆ ನಾನು ಊಟದ ಅಕ್ಕಿ ತಗೊಂಡು ತೊಳೆದು ಇಟ್ಕೊಂಡಿದ್ದೀನಿ. ನೋಡಿ, ಎಲ್ಲ ಪುಡಿ ಮಾಡಿ ಹೀಗೆ ಒಂದು ದೊಡ್ಡ ಪಾತ್ರೆಗೆ ನಮಗೆ ಮಿಕ್ಸ್ ಮಾಡಿ ಉಂಡೆ ಕಟ್ಟಲಿಕ್ಕೆ ಆಗುವಷ್ಟು ದೊಡ್ಡ ಪಾತ್ರೆ ತಗೊಳ್ಳಿ. ತಗೊಂಡಿದ್ದೀನಿ ಅಕ್ಕಿ ಅದು ನೋಡಿ, ಅಕ್ಕಿ ನೋಡಿ ಎಷ್ಟು ಚೆಂದ ಮಾಡಿ ಹುರಿದಿದ್ದಾರೆ ಅಮ್ಮ. ಈ ಥರ ಹುರಿಬೇಕು. ಹುರಿದು ಅದನ್ನು ಸಹ ಪುಡಿ ಮಾಡುವ. ಪುಡಿ ಮಾಡಿ ಪಾತ್ರೆಗೆ, ಒಂದೇ ಪಾತ್ರೆಗೆಲ್ಲ ಹಾಕ್ಕೊಂಡ್ರೆ ಆಯ್ತು. ಹೀಗೆ ಹೀಗೆ ನೋಡಿ, ಹೀಗೆ ನೋಡಿ, ಪುಟಾಣಿ ಕಡಲೆ ಬಿಸಿ ಮಾಡಿ ಇಟ್ಟಿದ್ರಲ್ಲ ಅದು, ನೆಲಗಡಲೆ ನೋಡಿ, ಪುಟಾಣಿ ಕಡಲೆ, ನೆಲಗಡಲೆ ಮತ್ತು ಎಳ್ಳು, ಕಪ್ಪು ಎಳ್ಳು, ಬಿಳಿ ಎಳ್ಳೆಲ್ಲ ಇಟ್ಟಿದ್ದಾರಲ್ಲ, ತೆಂಗಿನಕಾಯಿ ಆಗಲೇ ತೋರಿಸಿದಲ್ಲ ತೆಂಗಿನಕಾಯಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸಹ ಹಾಕಿದರೆ ಆಗ್ತದೆ, ಇಲ್ಲಂದರೆ ನೀವು ತುರಿದು ಹಾಕಿದರೂ ಸಹ ಆಗ್ತದೆ. ನಾವೊಂದು ಕಟ್ ಮಾಡಿ ಹಾಕಿದ್ದೆ, ಯಾಕೆಂದರೆ ತಿನ್ನುವಾಗ ಒಂದೊಂದು ಮಿಡ್ಲಲ್ಲಿ ಸಿಕ್ಕಿದ್ರೆ ಚೆಂದ ಆಗ್ತದೆ ಅಂತ ಕಟ್ ಮಾಡಿ ಹಾಕಿದ್ದೀನಿ. ನೋಡಿ, ಒಳ್ಳೆ ಮಾಡಿ ಮಿಕ್ಸ್ ಮಾಡಿದ್ದೀನಿ ಚೆಂದ ಮಾಡಿ. ಕಪ್ಪು ಎಳ್ಳು ಬಿಳಿ ಎಳ್ಳು ಎರಡು ಸಹ ಒಟ್ಟಿಗೆ ನಾನು ಹುರಿದು ತೆಗೆದಿಟ್ಕೊಂಡಿದ್ದೀನಿ. ಯಾಕೆಂದರೆ ಅದು ಕಾಲು ಗಂಟು ನೋವಿಗೆಲ್ಲ ಭಾರಿ ಒಳ್ಳೆಯದಿದು, ನಮ್ಮ ಮೂಳೆಗೆ ಒಳ್ಳೆ ಶಕ್ತಿ ಕೊಡುತ್ತೆ ಅಂತ ಹೇಳೋದು. ನಾವು ಹಿಂದಿನ ಕಾಲದಲ್ಲೆಲ್ಲ ಒಬ್ಬರು ಮಾಡಿದ್ದಾರೆ, ಎಂತಾದರೂ ಮಾಡಿ ನಮಗೆ ಕೊಟ್ಟಿದ್ದಾರೆ ಅಂದರೆ ಅದು ಒಳ್ಳೆ ಗಂಟಿಗೆಲ್ಲ ಒಳ್ಳೆಯದು ಅಂತೇಳಿ, ಶಿವರಾತ್ರಿ ಟೈಮಲ್ಲಿ ಚಳಿಗೆ ಸ್ಕಿನ್ನೆಲ್ಲ ಹಾಳಾಗ್ತದೆ ಅಂತೇಳಿ ಈ ತೆಂಗಿನಕಾಯಿ ಮತ್ತು ಎಂಥ ತೆಂಗಿನಕಾಯಿ ಮತ್ತು ಗೊಂಟು ತೆಂಗಿನಕಾಯಿ ಕೊಬ್ಬರಿ ಹೇಳ್ತೀವಲ್ಲ, ಅದೆಲ್ಲ ತಿನ್ನೋದು ಒಳ್ಳೆಯದು ಅಂತೇಳಿ ಇದನ್ನೆಲ್ಲ ಮಾಡಿದ್ದಾರೆ.
ಇದನ್ನು ನೋಡಿ, ಪಾಕ ನಮಗೆ ಒಂದೆಳೆ ಪಾಕ ಬಂದರೆ ಸಾಕು. ಗಟ್ಟಿ ನಿಮಗೆ ಉಂಡೆ ಗಟ್ಟಿಯಾಗಬೇಕಂದ್ರೆ ದಪ್ಪ ಪಾಕ ಮಾಡ್ಕೊಳ್ಳಿ. ಇಲ್ಲ ನಿಮಗೆ ತಕ್ಷಣಕ್ಕೆ ಕಟ್ ಮಾಡಿ ತಿನ್ನಬೇಕಂದ್ರೆ ಒಂದು ತೆಳುವಾಗಿ ಪಾಕ ಮಾಡಿದ್ರೆ ಸಾಕು. ಒಂದೆಳೆ ಪಾಕ ಅಂತ ಹೇಳ್ತಾರಲ್ಲ, ಆ ಥರ ಪಾಕ ಮಾಡಿ ನಮಗೆ ಎಷ್ಟಕ್ಕೆ ಬೇಕು ಅಷ್ಟು ಸ್ವಲ್ಪ ಸ್ವಲ್ಪನೇ ಹಾಕಿ ಚೆನ್ನಾಗಿ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕಿದು. ಹೀಗೆ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಉಂಡೆ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ ಅಂತೇಳಿ ಹೀಗೆ ಮಾಡ್ಕೊಳ್ತಾ ಇದ್ದೀವಿ. ಯಾಕೆಂದರೆ ಇದನ್ನು ಈಗ ಮಾಡಿಕೊಂಡ್ರೆ ಎರಡು ಜನ ಸೇರಿಸಿ ಪಕ್ಕ ಪಕ್ಕ ಬಿಸಿ ಬಿಸಿ ಬಿಸಿಯಲ್ಲೇ ಉಂಡೆ ಮಾಡಲಿಕ್ಕೆ ಆಗ್ತದೆ. ಹಾಗೆ ಹೀಗೆ ನೋಡಿ, ಈ ಕಟ್ಟಿ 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 ಬೇಗ ಮಿಕ್ಸ್ ಮಾಡ್ಕೊಂಡು ಕಟ್ಟಿದರೆ ಅದು ಉಂಡೆ ಬೇಗ ಬೇಗ ಆಗ್ತದೆ ಅಂತ. ನೋಡಿ, ಈ ಥರ ಬಿಸಿ ಬಿಸಿಯಲ್ಲಿ ನಮಗೆ ಎಷ್ಟು ಹದದಲ್ಲಿ ಬೇಕೋ ಅಷ್ಟಷ್ಟು ಉಂಡೆ ಕಟ್ಕೊಂಡ್ರೆ ಆಯಿತು. ನಾನು ಅಮ್ಮ ಇಬ್ಬರು ಸೇರಿ ಬೇಗ ಬೇಗ ಉಂಡೆ ಕಟ್ಟಿದ್ದು. ಉಂಡೆ ಕಟ್ಟಿ ರೆಡಿ ಮಾಡಿಟ್ಕೊಂಡೆ. ನೋಡಿ, ಈ ಥರ ಉಂಡೆ ಕಟ್ಟಿದ್ವಿ. ನನ್ನ ಕೈಯಲ್ಲಿ ದೊಡ್ಡ ದೊಡ್ಡ ಉಂಡೆ ಆಯಿತು, ಅಮ್ಮನ ಕೈಯಲ್ಲಿ ಚಿಕ್ಕ ಚಿಕ್ಕ ಉಂಡೆ ಆಯಿತು. ಅದೇ ಒಂದು ವಿಶೇಷ ಅಂತಲೇ ಹೇಳ್ಬೋದು. ನೋಡಿ, ದೊಡ್ಡದೆಲ್ಲ ನಾನು ಮಾಡಿದ್ದು. ಬಿಸಿ ಬಿಸಿಯೇ ಇತ್ತಲ್ಲ, ಹಾಗೆ ಬೇಗ ದೊಡ್ಡ ದೊಡ್ಡದು ಉಂಡೆ ಮಾಡಿದೆ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ. ಹೀಗೆ ಮಾಡಿ ನೀವು ಸಹ ಮಾಡಿ ನೋಡಿ. ಶಿವರಾತ್ರಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು ಹೇಳ್ತಾ ಎಪಿಸೋಡ್ ಮುಗಿಸ್ತೇನೆ.